ಪಾರ್ಶ್ವವಾಯು ವಯಸ್ಸಾದವರನ್ನ ಕಾಡುವ ರೋಗ ಅನ್ನುವ ಅಭಿಪ್ರಾಯ ಇತ್ತು. ಆದ್ರೀಗ ಎಳೆ ವಯಸ್ಸಿನವರಲ್ಲೂ ಕೂಡ ಸ್ಟ್ರೋಕ್ ಸಮಸ್ಯೆ ಹೆಚ್ಚಾಗ್ತಿದೆ. ಯುವ ಜನತೆಯಲ್ಲಿ ಈ ರೀತಿಯ ಪಾರ್ಶ್ವವಾಯು ಸಮಸ್ಯೆ ಹೆಚ್ಚಾಗ್ತಿರೋದಕ್ಕೆ ಕಾರಣ ಏನು, ಇದರಿಂದ ಪಾರಾಗಲು ಏನು ಮಾಡಬೇಕು ಅನ್ನೋದರ ಬಗ್ಗೆ ಮಾಹಿತಿ ಇಲ್ಲಿದೆ.
ಯುವಕರಲ್ಲಿ ಹೆಚ್ಚುತ್ತಿದೆ ಸ್ಟ್ರೋಕ್. ಇದು ಎಷ್ಟು ಅಪಾಯಕಾರಿ ಗೊತ್ತಾ? ಈಗೀಗ ಯುವ ಜನರಲ್ಲೂ ಸ್ಟ್ರೋಕ್ ಅಂದ್ರೆ ಪಾರ್ಶ್ವವಾಯು ಸಮಸ್ಯೆ ಹೆಚ್ಚಾಗ್ತಿದೆ. ಮೊದಲೆಲ್ಲ ಇದು ವಯಸ್ಸಾದವರನ್ನ ಕಾಡೋ ರೋಗ ಅನ್ನೋ ಅಭಿಪ್ರಾಯ ಇತ್ತು. ಸ್ಟ್ರೋಕ್ ಸಾಮಾನ್ಯವಾಗಿ ವಯಸ್ಸಾದವರೊಂದಿಗೆ ಸಂಬಂಧ ಹೊಂದಿದ್ರೂ ಕಿರಿಯ ವಯಸ್ಕರು ಪಾರ್ಶ್ವವಾಯು ಅನುಭವಿಸ್ತಾ ಇರುವುದು ಹೆಚ್ಚು ಆತಂಕ ಸೃಷ್ಟಿಸಿದೆ. ಜೀವನ ಶೈಲಿಗೆ ಸಂಬಂಧಿಸಿದ ರೋಗಗಳ ಹರಡುವಿಕೆ ಮತ್ತು ಅಪಾಯಕಾರಿ ಅಂಶಗಳು ಸೇರಿದ ಹಾಗೆ ಹಲವಾರು ಅಂಶಗಳಿಗೆ ಇದು ಕಾರಣವಾಗಿದೆ. ಸ್ಥೂಲಕಾಯತೆ, ಮಧುಮೇಹ, ಅಧಿಕ ರಕ್ತದೊತ್ತಡ, ಹಾಗೆಯೇ ಕಿರಿಯ ಜನಸಂಖ್ಯೆಯಲ್ಲಿ ಧೂಮಪಾನ ಮತ್ತು ಅತಿಯಾದ ಮದ್ಯಪಾನದಂತಹ ಅನಾರೋಗ್ಯಕರ ಅಭ್ಯಾಸಗಳು ಈ ಸಮಸ್ಯೆಗೆ ಗಮನಾರ್ಹವಾಗಿ ಕೊಡುಗೆ ನೀಡುತ್ತಿವೆ. ಆಧುನಿಕ ಸಮಾಜದಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಒತ್ತಡದ ಹೆಚ್ಚಿದ ಮಟ್ಟಗಳು ಹಾಗೆಯೇ ಜಡ ಜೀವನ ಶೈಲಿಯು ಎಳೆ ವಯಸ್ಸಿನಲ್ಲಿ ಸ್ಟ್ರೋಕ್ ಅಪಾಯವನ್ನು ಹೆಚ್ಚಿಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಆನುವಂಶಿಕ ಪ್ರವೃತ್ತಿ ಮತ್ತು ಕೆಲವು ಆಧಾರವಾಗಿರುವ ವೈದ್ಯಕೀಯ ಸಮಸ್ಯೆಗಳು ಕೆಲವು ವ್ಯಕ್ತಿಗಳನ್ನ ಕಿರಿಯ ವಯಸ್ಸಿನಲ್ಲೇ ಪಾರ್ಶ್ವವಾಯುಗಳಿಗೆ ಹೆಚ್ಚು ಒಳಗಾಗುವಂತೆ ಮಾಡಬಹುದು. ಉದಾಹರಣೆಗೆ ಜನ್ಮಜಾತ ಹೃದಯ ದೋಷಗಳು, ಸ್ವಯಂ ನಿರೋಧಕ ಅಸ್ವಸ್ಥತೆಗಳಂತಹ ಹೊಂದಿರುವ ವ್ಯಕ್ತಿಗಳು ರಕ್ತ ಹೆಪ್ಪುಗಟ್ಟುವಿಕೆಯನ್ನು ಅಭಿವೃದ್ಧಿಪಡಿಸುವ ಅಥವಾ ದುರ್ಬಲಗೊಂಡ ರಕ್ತನಾಳಗಳನ್ನು ಅನುಭವಿಸುವ ಹೆಚ್ಚಿನ ಅಪಾಯವನ್ನು ಹೊಂದಿರ್ತಾರೆ. ಇವೆರಡೂ ಪಾರ್ಶ್ವವಾಯುವಿಗೆ ಕಾರಣವಾಗಬಹುದು. ಜೀವನ ಶೈಲಿಯ ಅಂಶಗಳು ಮತ್ತು ವೈದ್ಯಕೀಯ ಪರಿಸ್ಥಿತಿಗಳು ಕಿರಿಯ ಜನಸಂಖ್ಯೆಯಲ್ಲಿ ಹೆಚ್ಚುತ್ತಿರುವ ಸ್ಟ್ರೋಕ್ ಪ್ರವೃತ್ತಿಗೆ ಗಣನೀಯವಾಗಿ ಕೊಡುಗೆ ನೀಡುತ್ತೆ. ಹಾಗೆಯೇ ಜೆನೆಟಿಕ್ಸ್ ಅನ್ನು ಕೂಡ ಕಡೆಗಣಿಸಬಾರದು. ಸ್ಟ್ರೋಕ್ನ ಕುಟುಂಬದ ಇತಿಹಾಸ ಇದ್ರೆ ಅದು ಅನೇಕ ಸಂಬಂಧಿಕರಲ್ಲಿ ಅಥವಾ ಚಿಕ್ಕ ವಯಸ್ಸಿನಲ್ಲಿ ಉಂಟಾದಾಗ ಆನುವಂಶಿಕ ಪ್ರವೃತ್ತಿಯನ್ನ ಸೂಚಿಸುತ್ತೆ. ಅಂತಹ ಸಂದರ್ಭದಲ್ಲಿ ರೋಗದ ಆರಂಭಿಕ ತಪಾಸಣೆ ಮತ್ತು ತಡೆಗಟ್ಟುವ ಕ್ರಮಗಳು ನಿರ್ಣಾಯಕವಾಗ್ತವೆ. ಸ್ಟ್ರೋಕ್ನ ಕುಟುಂಬದ ಇತಿಹಾಸವನ್ನ ಹೊಂದಿರುವ ವ್ಯಕ್ತಿಗಳಿಗೆ, ವಿಶೇಷವಾಗಿ ಕಿರಿಯ ವಯಸ್ಸಿನಲ್ಲಿ ಅನೇಕ ಸಂಬಂಧಿಕರಲ್ಲಿ ಸಂಭವಿಸುವ ಪಾರ್ಶ್ವವಾಯು ಮಾದರಿಯನ್ನ ಹೊಂದಿರೋರಿಗೆ ಸಮಗ್ರ ಪರೀಕ್ಷೆಗಳಿಗೆ ಒಳಗಾಗಲು ಸೂಚಿಸಲಾಗುತ್ತೆ. ಆನುವಂಶಿಕ ಅಪಾಯಕಾರಿ ಅಂಶಗಳ ಆರಂಭಿಕ ಗುರುತಿಸುವಿಕೆಯು ಸ್ಟ್ರೋಕ್ ಅಪಾಯವನ್ನು ತಗ್ಗಿಸಲು ಜೀವನ ಶೈಲಿಯ ಮಾರ್ಪಾಡುಗಳು, ಸೂಕ್ತವಾದ ಔಷಧಿಗಳು ಅಥವಾ ತೀವ್ರತರವಾದ ಪ್ರಕರಣಗಳಲ್ಲಿ ಶಸ್ತ್ರಚಿಕಿತ್ಸಾ ವಿಧಾನಗಳನ್ನ ಮಾರ್ಗವಾಗಿ ಬಳಸಬಹುದು. ಇನ್ನು ಇದರ ಚೇತರಿಕೆಯ ಪ್ರಮಾಣವು ಹೆಚ್ಚಾಗಿ ಸ್ಟ್ರೋಕ್ನ ತೀವ್ರತೆ, ಪೀಡಿತ ಮೆದುಳಿನ ಪ್ರದೇಶ, ವ್ಯಕ್ತಿಯ ವಯಸ್ಸು ಹಾಗೆಯೇ ಒಟ್ಟಾರೆ ಆರೋಗ್ಯ ಸ್ಥಿತಿಯನ್ನು ಅವಲಂಬಿಸಿರುತ್ತೆ. ಕೆಲವು ಪಾರ್ಶ್ವವಾಯು ಪ್ರಕರಣಗಳಲ್ಲಿ ಮೆದುಳಿಗೆ ಹಾನಿಯು ಕಡಿಮೆಯಾಗಿದ್ರೆ ಸರಿಯಾದ ಪುನರ್ವಸತಿ ಮತ್ತು ಚಿಕಿತ್ಸೆಯೊಂದಿಗೆ ಪೂರ್ಣ ಚೇತರಿಕೆ ಸಾಧ್ಯ ಇದೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.